ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ wagonr car 2013 ಮಾಡಲು ಒಂದು ಗಾಡಿ ಸೇಲ್ಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡೋದ್ಮೇಲೆ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
Sir, Wagonr sir.
Maruti Wagon R LX VX sir ಅದು?
Sir, VXI.
Top end ಗಾಡಿನಾ?
ಹಾಂ ಸರ್, ಇದು LXI sir, LXI.
LX, okay. ಯಾವ್ದು ಮಾಡಿ ಸರ್?
2013 ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, ಸೆಕೆಂಡ್ ಓನರ್ನ.
ನೀವೇ ಸೆಕೆಂಡ್ ಓನರಾ?
ಹೌದು ಸರ್.
ಎಷ್ಟು ಓಡಿ ಸರ್ ಗಾಡಿ?
ಸರ್, 1.32 ಸರ್.
1,32,000.
ಹೌದು ಸರ್.
ಓಕೆ, ಶೋರೂಮ್ ಸರ್ವಿಸ್ ಮಾಡ್ತಿದ್ರಾ ಹೊರಗಡೆ ಮಾಡಿಸ್ತಿದ್ರಾ?
ಮೊದಲಿದ್ದರು ಶೋರೂಮ್ ಸರ್ವಿಸ್ ಮಾಡ್ತಿದ್ರು ಸರ್.
ಹಾಂ.
ನಾನು ತೊಗೊಂಡ್ಮೇಲೆ, ನಾನು ತೊಗೊಂಡೀಗ ಒಂದು ವರ್ಷ ಆಯ್ತು ಸರ್.
ಹಾಂ.
ನಾನು ಒಂದೆರಡು ಸಲ ಶೋರೂಮ್ಗೆ ಹೋಗಿ ಬಂದೆ, ಮತ್ತೆ ನಾನು ಸರ್ವಿಸ್ ಹೋಗಿಲ್ಲ ಸರ್. ನನ್ನ ಗಾಡಿ ರನ್ ಆಗೋದೇ ಭಾಳ ಕಮ್ಮಿ ಸರ್.
ಹಾಂ.
ನಾನು ಮಂತ್ಲಿ ತೆಗಿಯೋದು ಮಿನಿಮಮ್ 20 ಕಿಲೋಮೀಟ್ರ್ ರನ್ ಆಗುತ್ತೆ. ನಾನು ಒಂದು ವರ್ಷದ ತೊಗೊಂಡು ಗಾಡಿ ಇವಾಗ ಇಲ್ಲಿವರೆಗೂ ಮಂತ್ಲಿ ತೆಗೆದು ಭಾಳ 20-30 ಕಿಲೋಮೀಟ್ರ್ ರನ್ ಆಗ್ಬೋದು ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ
ಹಾಂ, ಯಾಕೆ ಗಾಡಿ ರನ್ ಆಗಲ್ಲ ಸರ್ ನಮ್ಮಲ್ಲಿ ನಾವು.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
Tyre full 100% sir. ನಾಲ್ಕು ಟೈರ್ ಹೊಸ ಹಾಕ್ಬಿಟ್ಟಿನಿ ಸರ್.
ಓಕೆ, ಇನ್ಸೂರೆನ್ಸು?
ಇನ್ಸೂರೆನ್ಸು ಒಂದು ತಿಂಗಳ ಸರ್ ಕಟ್ಟಿ ಇನ್ನು.
FC ಎಲ್ಲಿವರೆಗೆ ಇದೆ ಸರ್ ಇದು?
FC sir, RC book ನೋಡಿ, 2 ನಿಮಿಷ.
ಓಕೆ, ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ ಸರ್, ರನ್ನಿಂಗ್ ಇದೆ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ sir?
Extra fitting sir, carrier fit ಮಾಡಿದ್ದೀನಿ. ಹಿಂದೆ ಬಂಪರ್ ಫಿಟ್ ಮಾಡಿದ್ದೀನಿ. ಸ್ಕ್ರೀನ್ ಹಾಕ್ಸಿದ್ದೀನಿ ಒಳಗಡೆ. ಹಾಂ, ಸಿಸ್ಟಮ್ ಎಲ್ಲ ಚೆನ್ನಾಗಿದೆ.
ಓಕೆ.
ಹಾಂ ಸರ್.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಫುಲ್ ಒರಿಜಿನಲ್ ಪೇಂಟ್ ಸರ್. ನೀವು ಏನು ನಿಮಗೇನು ಏನೂ ಇಲ್ಲ ಸರ್.
ಏನು ಡೆಂಟು ಸ್ಕ್ರ್ಯಾಚು?
ನೀವೇನು ಈಗ ಫೋಟೋ ಕಳ್ಸಿನ, ರಿಯಲ್ ಹೆಂಗಿದೆ ಹಂಗಿದೆ ಗಾಡಿ.
ಹ್ಞೂ, ತೊಗೊಳೋರು ಹೆಂಗಾರೆ ಏನು ಖರ್ಚಿಲ್ಲ?
ಏನೂ ಚೇಂಜ್. ಹಾಂ ಸರ್, ಹಾಂ, ತೊಗೊಳೋರು ಏನು ಖರ್ಚಿಲ್ಲ.
ತೊಗೊಳೋರು ಏನು ಖರ್ಚಿಲ್ಲ?
ಹಾಂ, ಇಲ್ಲ ಸರ್, ಇಲ್ಲ, ತೊಗೊಂಬಿಟ್ಟಿದ್ದ ರನ್ನಿಂಗ್ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ, ಓಕೆ, ಗಾಡಿ ಪ್ಯೂರ್ ಪೆಟ್ರೋಲ್ ಅಲ್ವಾ?
ಹಾಂ, ಪ್ಯೂರ್ ಪೆಟ್ರೋಲ್ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಇಲ್ಲ ಸರ್, ಏನೂ ಇಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ. ಹಾಂ ಹಾಂ ಡಾಕ್ಯುಮೆಂಟ್ ಓದ್ತಾ ಡಾಕ್ಯುಮೆಂಟ್ ಸರ್, ನನ್ನ ಹೆಸರು ಮೇಲೆ ಇದೆ ಗಾಡಿ.
ಹ್ಞೂ.
ಹಾಂ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿ ಇದು?
ಸರ್, ಇದು gulbarga.
gulbarga ಸಿಟಿನಾ?
ಹಾಂ. ಹಾಂ, ಸಿಟಿ ಸರ್, gulbarga ಸಿಟಿ ಒಳಗೆ.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ್, ನಾನು ಹೇಳೋದು 3.30 ಹೇಳ್ತಾ ಇದ್ದೇನೆ.
3,30,000.
ಹಾಂ, 30,000 ಸರ್.
ಹ್ಞೂ ಹ್ಞೂ ಏನು ಕಡಿಮೆ ಅಂದರೆ?
ಏನೋ ನಿಮ್ಮ ಕಡೆದು ಬಂದರೆ ಒಂದು 10,000 ಕಮ್ಮಿ ಮಾಡಿಬಿಡೋಣ.
ನೋಡಿ, ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡಿ ಸರ್.
ಇಲ್ಲ ಸರ್, ಏನು ಗಾಡಿ ನಾನು ತೊಗೊಂಡು ಇನ್ನೂ ಒಂದು ವರ್ಷ ಆಗಿಲ್ಲ ಸರ್, ಒಂದು ವರ್ಷ ನಾನು ತೊಗೊಂಡು.
ಅಲ್ಲ, ನೀವು ತೊಗೊಂಡು ಶೋರೂಮಿಂದ ತೊಗೊಂಡಿಲ್ಲ, ಒಂದು ವರ್ಷ ಆಗಿಲ್ಲ ಅನ್ನೋಕೆ. ನೀವು ತೊಗೊಂಡ್ರೆ ಸೆಕೆಂಡ್ ಗಾಡಿ.
ನಾನು ನಾಲ್ಕಕ್ಕೆ ತೊಗೊಂಡೇನಿ ರೀ. ಅದೇ ನಾನು ನಾಲ್ಕಕ್ಕೆ ತೊಗೊಂಡೇನಿ ರೀ.
ಓಕೆ, ಆಯ್ತು, ನೋಡಿ ಕಮ್ಮಿ ಮಾಡಿ, ಓಕೆನಾ?
ಹಾಂ, Okay sir.
Okay, contact number ಇದೆ ಹಾಕಿರಲಾ?
ಹೌದು ಸರ್, ನಾನು ಅದೇ ಇದೇ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಂಬರ್ ಈಗ ಈ ವಿಡಿಯೋ ಕೆಳಗಡೆನೇ ಟೈಟಲಲ್ಲಿರುತ್ತೆ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಈ ಕಾಲ್ ಮಾಡೋಕೆ ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲಿಗಿದ್ರು ಜಸ್ಟ್ ಫೋಟೋಸ್ ಕಳಿಸಿದ್ರೆ ಸಾಕು ವೀಕ್ಷಕರೇ.